ಹಾಯ್ ಎಲ್ರಿಗೂ ನಮಸ್ಕಾರ. ಇಂದು ಮನೆ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ತೇನೆ. ಹಾಗೆಯೇ ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರಲ್ಲ ನಿಮ್ಮೆಲ್ರಿಗೂ ಹಾಯ್ ಧನ್ಯವಾದನ ಹೇಳ್ತಾ ಇವತ್ತಿನ ಗುರುವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತು ಮೊದಲು ಮಾಡಿದ ಕೆಲಸ ಏನಂದರೆ ಬಟ್ಟೆ ವಾಶ್ ಮಾಡಿದ್ದು. ಬಟ್ಟೆ ಒಂದು ವಾಶ್ ಮಾಡಿದ ನಂತರ ಎಲ್ಲ ಕೆಲಸ ಆಗಿದೆ ಅಂತಲೇ ಅನಿಸ್ತದೆ, ಫೀಲ್ ಆಗ್ತದೆ. ಸೊ ಅದರ ನಂತರ ನಾನು ಬಾಗಿಲಿಗೆ ಕಸ ಗುಡಿಸಿ ನೀರಾಕಿ ತೊಳೆದು ಪುಟ್ಟದಾಗಿ ರಂಗೋಲಿನಿಟ್ಟು ಬಾಗಿಲಿಗೆ ಕುಂಕುಮವನ್ನಿಟ್ಟು ದೇವರಿಗೊಂದು ನಮಸ್ಕಾರ ಮಾಡಿದೆ. ಅದರ ನಂತರ ನಾನು ಮಾಡುವಂಥದ್ದು ಅಡುಗೆ ಮನೆಯಲ್ಲಿ ಎಂಟ್ರಿ ಆಗುವಂಥದ್ದು. ಸೊ ಅಡುಗೆ ಮನೆಯಲ್ಲಿ ಎಂಟ್ರಿ ಆಗುವಾಗ ನಾನು ನಿಮ್ಮ ಮುಂದೆ ಇಡ್ತಾ ಇರುವಂಥ ರೆಸಿಪಿ ಇವತ್ತು ಕಾಟು ಮಾವಿನ ಹಣ್ಣಿನ ರೆಸಿಪಿ, ಅಂದರೆ ಸಾಸಿವೆ. ಈ ಕಾಟು ಮಾವಿನ ಹಣ್ಣು ಹೇಳ್ತಾರೆ, ಕಾಡು ಮಾವಿನ ಹಣ್ಣು ಕೂಡ ಹೇಳ್ತಾರೆ. ಈ ಕಾಟು ಮಾವಿನ ಹಣ್ಣಿನ ಸಾಸಿವೆ ನಿಮಗೆ ಈಗ ಎಲ್ಲೆಂದರಲ್ಲಿ ಅಂಗಡಿಗಳಲ್ಲಿ ಸಿಗ್ತಾ ಇದೆ, ಮಾರುಕಟ್ಟೆಗಳಲ್ಲಿ ಸಿಗ್ತಾ ಇದೆ. ಕಾಟು ಮಾವಿನ ಹಣ್ಣು ಸಿಗೋದು ಕಡಿಮೆ ಅಂತಲೇ ಹೇಳ್ಬೋದು, ಸಿಕ್ಕಿದ್ರೂ ಕೂಡ ಕಾಸ್ಟ್ಲಿ ಆಗಿರ್ಬೋದು. ಸೊ ಸಿಕ್ಕಿದ್ದೆ ಆದಲ್ಲಿ ಅಥವಾ ಅಮ್ಮನ ಮನೆಗೆ ಹೋದಾಗ ಸಿಕ್ಕಿದ್ದಲ್ಲಿ ಆಗಿರ್ಬೋದು, ನಮ್ಮ ಈ ಮಕ್ಕಳಿಗೆ ಮಾಡಿಕೊಡಬೇಕು. ಅದರ ರುಚಿ ನಾವೆಲ್ಲ ತಿಂದಿರ್ತೇವೆ. ಸೊ ಆ ಮಕ್ಕಳಿಗೆ ಅದರದ್ದೊಂದು ರುಚಿ ಗೊತ್ತಾಗಬೇಕು ಹೇಳಿದರೆ ನಾವು ಸ್ವಲ್ಪ ಅಮೌಂಟ್ ಹೆಚ್ಚಿಗೆ ಆದರೂ ಪರವಾಗಿಲ್ಲ, ಅದರದ್ದೊಂದು ರುಚಿ ಇದೆಯಲ್ಲ ನಮಗೆ ಬೇರೆ ಮಾವಿನ ಹಣ್ಣಿನ ಹಾಗೆ ರುಚಿಯಲ್ಲ, ಇದರದ್ದೊಂದು ಪರಿಮಳವೇ ಬೇರೆ. ಹಾಗೆಯೇ ಅದರದ್ದು ತುಂಬಾ ರುಚಿ ಕೂಡ ಹೌದು. ಈ ಬೇರೆ ಮಾವಿನ ಹಣ್ಣಿಗೆ ಹೋಲಿಸಿದರೆ ಎಲ್ಲಿಯೂ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟೊಂದು ರುಚಿ. ಹಾಗೆ ಈ ಮಾವಿನ ಹಣ್ಣು ಏನಿದೆಲ್ಲ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಎಲ್ಲರಿಗೂ ಕೊಟ್ಕೊಂಡು ತಿನ್ನುವಂಥದ್ದಲ್ಲ ಇದು. ಒಬ್ಬೊಬ್ಬರು ಒಂದೊಂದಾಗಿ ಕಚ್ಚಿ ಅದು ಒಂದು ಏನೇ ತೊಟ್ಟಿದೆಲ್ಲ ಅದನ್ನು ತೆಗೆದು ಬಿಸಾಡಿ ಹೊಟ್ಟೆ ಮಾಡಿ ತಿನ್ನುವಂಥದ್ದು, ಅದರದ್ದೊಂದು ಮಜವೇ ಬೇರೆ ಅಂತಲೇ ಹೇಳ್ಬೋದು. ಸೊ ಹಸ್ಬೆಂಡ್ ಮಾಡ್ತಾಯಿದ್ದಾರೆ, ಹೇಗೆ ಮಾಡ್ತಾಯಿದ್ದಾರೆ ಅನ್ನೋಂಥದ್ದನ್ನು ನಾನು ನಿಮ್ಮ ಮುಂದೆ ತೋರಿಸ್ತೇನೆ. ಅದ್ರ ಜೊತೆಗೆ ಈ ಮಾವಿನಕಾಯಿ ಇದೆಲ್ಲ ಇದು ಹುಳುಗಳಾಗಿರ್ತದೆ, ಆದರೆ ನೋಡಿಕೊಂಡು ಮಾಡ್ಕೊಳ್ಬೇಕಾಗ್ತದೆ. ಇದನ್ನು ನಾವು ಬೇ ಅದು ಇದೆ ಅಂದ್ಕೊಂಡು ಎಲ್ಲನ ಒಮ್ಮೆಲೆ ತಂದು ಅದನ್ನು ಮಾಡಬಾರ್ದು. ಸೊ ಕ್ಲೀನಾಗಿ ವಾಶ್ ಮಾಡಬೇಕು ಮೊದಲು. ವಾಶ್ ಮಾಡಿದ ನಂತರ ಇದನ್ನು ನೋಡ್ಕೊಳ್ಬೇಕು ಅದರಲ್ಲಿ ಹುಳುಗಳಾಗಿದೆ ಅಂತ. ಇದರಲ್ಲಿ ಹುಳುಗಳಾಗೋದು ತುಂಬಾ ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದನ್ನು ನೋಡಿಕೊಂಡು ಮಾಡಿ. ಅದ್ರ ಜೊತೆಗೆ ಈ ಮಾವಿನ ಹಣ್ಣು ಅಂತ ಬಂದಾಗ ಇದರಲ್ಲಿ ತುಂಬಾ ಐಟಮ್ಸ್ ಇದೆ ಅಂತಲೇ ಹೇಳ್ಬೋದು. ಜ್ಯೂಸ್ ಆಗಿರ್ಬೋದು, ರಸಮ್, ಗೊಜ್ಜು, ಊಟದ ಜೊತೆಗೆ ಒಳ್ಳೆಯದಾಗ್ತದೆ ಅಂತಲೇ ಹೇಳ್ಬೋದು. ಊಟಕ್ಕೆ ಇದೊಂದಿದ್ದರೆ ಸಾಕು ಅಂತಲೇ ಹೇಳೋದು, ಬೇರೇನು ಬೇಕಾಗಲಿಲ್ಲ. ಹಾಗೆಯೇ ಇದೊಂದು ಫೇಮಸ್ ಕೂಡ. ಇದನ್ನು ಏನು ಈ ಕಾಟು ಮಾವಿನ ಹಣ್ಣಿನ ಸಾಸಿವೆ ಇದೆಲ್ಲ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಮಳೆಗಾಲದಲ್ಲಿ ಅಂತೂ ಹೇಳಿ ಮಾಡಿಸಿದ ಒಂದು ಇದಂತಲೇ. ಇದಕ್ಕೆ ಮೀನು ಸಾರು ಬೇಕಾಗಲಿಲ್ಲ, ಅಥವಾ ವೆಜ್ ತಿನ್ನುವರಿಗೆ ಇದು ಬೇರೇನು ಬೇಕಾಗಲಿಲ್ಲ ಅಂತ ಎನಿಸ್ತದೆ. ಹಾಗೆ ಅಷ್ಟು ಒಳ್ಳೆಯದಾಗಿ ಇದನ್ನು ಮಾಡುವಾಗ ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು, ಇದು ಎಷ್ಟು ಬೇಕಾದರೂ ತೆಗೆದುಕೊಳ್ಬೋದು, ಇಷ್ಟೇ ಬೇಕು ಅಷ್ಟೇ ಬೇಕು ಅನ್ನುವಂಥದ್ದು ಏನಿಲ್ಲ. ನಮಗೆ ಎಷ್ಟು ಬೇಕು ಅಷ್ಟು ತೆಗೆದುಕೊಳ್ಬೋದು. ಇಲ್ಲಿ ಹಸ್ಬೆಂಡ್ ಇಷ್ಟು ತೆಗೆದಿದ್ದಾರೆ, ಇನ್ನು ಸ್ವಲ್ಪ ಮಾವಿನ ಹಣ್ಣನ್ನು ತೆಗೆದಿಟ್ಟಿದ್ದಾರೆ. ಇದು ಹಸ್ಬೆಂಡ್ಗೆ ಆಫೀಸಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಪ್ರತಿ ವರ್ಷ ಕೊಡ್ತಾರೆ. ಅದರಲ್ಲಿ ಕೂಡ ಹಸ್ಬೆಂಡಿಗೆ ಮೇನಾಗಿ ನಾವು ತಿಂದಿದ್ದೇವೆ, ಹಸ್ಬೆಂಡ್ ಕೂಡ ಹಸ್ಬೆಂಡ್ ಮನೆಯಲ್ಲಿ ಅದರದ್ದು ರುಚಿ ಗೊತ್ತಿದೆ. ಅದರಲ್ಲಿ ಮಕ್ಕಳಿಗೆ ಗೊತ್ತಾಗಬೇಕು ಇಡೀ ಕೇಳಿಕೊಂಡು ತೆಗೆದುಕೊಂಡು ಬಂದಿದ್ದಾರೆ. ಹಾಗೆ ಪ್ರತಿ ವರ್ಷ ಹಸ್ಬೆಂಡ್ ನೆನಪು ಮಾಡಿಸ್ತಾರೆ ಇದ್ರ ತನ್ನಿ ಅಂತ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು, ಈ ಮಾವಿನ ಹಣ್ಣು ಏನಿರ್ತವಲ್ಲ, ನೀವು ಒಂದು ಆರು ತೆಗೆದಿರ್ತೀರ, ಏಳು ತೆಗೆ ಎಷ್ಟು ಬೇಕಾದರೂ ತೆಗೀರಿ. ಅದ್ರದ್ದು ಒಂದು ಎರಡು ಮೂರು ಮಾವಿನ ಹಣ್ಣಿನ ಏನು ಗೊರಟಿರ್ತದಲ್ಲ ಅದರದ್ದು ರಸ ಹಿಂಡಬೇಕಾಗ್ತದೆ. ಅದ್ರ ಜೊತೆಗೆ ಮಾವಿನ ಹಣ್ಣಿನ ಸಿಪ್ಪೆ ನ ಬಿಸಾಡಲಿಕ್ಕೆ ಹೋಗಬೇಡಿ, ಅದರದ್ದು ರಸವನ್ನು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಸರಿಯಾಗಿ ಹಿಂಡಿ, ಅದರಲ್ಲಿ ಕೂಡ ರಸ ಇರ್ತವೆ, ಅದರದ್ದು ಸರಿಯಾಗಿ ಹಿಂಡಿ ತೆಗಿಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಬರ್ತಾ ಇದೆ ನೋಡಿ.
ಇಲ್ಲಿ ನಾವು ನಾಲ್ಕು ಜನ ಇರೋದ್ರಿಂದ ಇಲ್ಲಿ ನಾಲ್ಕು ಹಣ್ಣು ಬಹುಶಃ ತೆಗೆದುಕೊಂಡಿದ್ದಾರೆ ಅಂತ ಎನಿಸ್ತದೆ, ಅಥವಾ ಐದು ತೆಗೆದಿರ್ಬೋದು. ಇಲ್ಲಿ ಇಲ್ಲ, ನಾಲ್ಕು ಹಣ್ಣು ತೆಗೆದುಕೊಂಡಿದ್ದಾರೆ. ನಮಗೆ ಇಷ್ಟು ಸಾಕು, ನಾಲ್ಕು ಹಣ್ಣು. ಇದ್ರದ್ದೊಂದು ಗೊರಟು ತಿನ್ನೋದೇ ಒಂದು ಮಜಾ ಅಂತಲೇ ಹೇಳ್ಬೋದು. ಒಂದು ಅಷ್ಟು ಒಳ್ಳೆಯದಾಗಿರ್ತದೆ ರುಚಿ. ಅದು ಒಂದು ಅದಕ್ಕೆ ರಸಕ್ಕೆ ಒಂದು ಹಾಕಿಕೊಳ್ತಾ ಹಾಕಿಕೊಳ್ತಾ ಚೀಪೋದು, ಫೈನಲಾಗಿ ಬಂದು ಓಡಿಸೋದು ಯಾರಿಗಾದರೂ. ನಿಮ್ಗೆ ಯಾರಿಗಾದರೂ ಆ ಅನುಭವ ಆಗಿದ್ದಾದರೆ, ನೀವು ಕೂಡ ಆ ಆಟ ಆಡಿದ್ದಾಗಿದ್ದರೆ ಊಟ ಆದಮೇಲೆ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾರೆ. ಸೊ ಅದೊಂದು ತುಂಬಾ ಖುಷಿ, ಅದು ನೆನಪಾದ್ರೇ ಅದರ ಒಂದು ಖುಷಿನೇ ಬೇರೆ ಅಂತಲೇ ಅನ್ನಿಸ್ತದೆ. ಇಲ್ಲಿ ಹಸ್ಬೆಂಡ್ ಏನು ಮಾಡಿದ್ದಾರೆ, ಇಲ್ಲೆಲ್ಲ ಮಾವಿನ ಹಣ್ಣಿದ್ದು ಎಲ್ಲ ತೆಗೆದುಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದು ತುಂಬಾ ಸಿಂಪಲ್ ಆಗಿರುವಂಥ ರೆಸಿಪಿ, ಏನು ಕಷ್ಟ ಇಲ್ಲ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ಏನು ಮಾಡಿದ್ದಾರೆ, ಈ ಮಾವಿನ ಹಣ್ಣಿನ ಸಿಪ್ಪೆಯಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಮತ್ತೆ ಸ್ವಲ್ಪ ಕಿವುಚಿಕೊಂಡಿದ್ದಾರೆ. ಯಾಕೆಂದರೆ ಅದರದ್ದೊಂದು ಏನು ರಸಗಳಿರ್ತಾವಲ್ಲ ಅದನ್ನೆಲ್ಲ ಏನು ತೆಗೆದುಕೊಂಡು ಮತ್ತೆ ಪುನಃ ಇಲ್ಲಿ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಈಗ ರೆಡಿಯಾಗಿದೆ ನೋಡ್ಬೋದು. ಇಷ್ಟು ಸಿಕ್ಕಿದೆ, ಇಷ್ಟು ಸಾಕು ನಮಗೆ. ಇನ್ನೊಂದಿಷ್ಟು ಇದನ್ನು ಇನ್ನೊಂದು ದಿನ ಮಾಡ್ಕೊಳ್ಳೋಣ ಅಂತ, ಯಾಕೆಂದರೆ ಇದು ನಮಗೆ ಅಪರೂಪಕ್ಕೆ ಸಿಗುವಂಥದ್ದಲ್ಲ, ಹಾಗೆ ಇದು ಸಿಗೋದಿಲ್ಲ. ಈಗ ಎಲ್ಲಿದೆ, ಮರಗಳೇ ಇಲ್ಲ, ಹಾಗೆ ಸಿಗೋದು ಕೂಡ ಇಲ್ಲ ಅಂತ ಹೇಳ್ಬೋದು. ಇಲ್ಲಿ ನಾನು ನಿಮಗೆ ನೋಡಿರ್ಬೋದು, ಮೆಣಸು, ಸಾಸಿವೆ, ಕಾಯಿ ಇಷ್ಟೇ ಬೇಕಾಗಿರುವಂಥದ್ದು. ಮೆಣಸು ನೀವು ಖಾರಕ್ಕೆ ತೆಗೆದುಕೊಳ್ಳಿ, ಸಾಸಿವೆ ಇದರಲ್ಲಿ ಒಂದು ಎರಡು ಸ್ಪೂನ್ ಸಾಸಿವೆ ತೆಗೆದುಕೊಳ್ಳಿ, ಹಾಗೆ ಕಾಯಿ ತೆಗೆದುಕೊಳ್ಳಿ. ಇಲ್ಲಿ ಮಾವಿನ ಹಣ್ಣು ನಾವು ಎಷ್ಟು ತೆಗೆದುಕೊಳ್ತೇವೆ, ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದರೆ ಅಷ್ಟು ಕಾಯಿ ತೆಗೆದುಕೊಳ್ಳಿ. ಅದನ್ನು ರುಬ್ಬಿಕೊಳ್ಳುವಾಗ ಸ್ವಲ್ಪ ಬೆಲ್ಲನ ತೆಗೆದುಕೊಳ್ಳಿ, ಹಾಗೆಯೇ ಸ್ವಲ್ಪ ಉಪ್ಪು ತೆಗೆದುಕೊಳ್ಬೇಕು ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ. ಇಲ್ಲಿ ಈಗ ಮಿಕ್ಕಿದ ಮಾವಿನ ಹಣ್ಣಾದರೆ, ಹುಳಿ ಮಾವಿನ ಹಣ್ಣಾದರೆ ನಾವು ಬೆಲ್ಲನ ಹೆಚ್ಚಿಗೆ ತೆಗೆದುಕೊಳ್ಬೇಕಾಗ್ತದೆ. ಆ ಒಂದು ರುಚಿ ಇದೆಲ್ಲ ಬೇಗನೆ ಆಗುವಂಥದ್ದು. ಇದಕ್ಕೆ ಬೇರೆ ಒಗ್ಗರಣೆ ಏನು ಬೇಕಾಗಲಿಲ್ಲ. ಯಾಕೆ ಹೇಳಿದರೆ ಇದರಲ್ಲಿರುವಂಥ ಪರಿಮಳವೇ ಅದಕ್ಕೆ ಒಂದು ಅಷ್ಟು ರುಚಿ ಕೊಡುವಂಥದ್ದು. ಇದು ಒಗ್ಗರಣೆ ಹಾಕಿದರೆ ಅಷ್ಟು ಬರೋದಿಲ್ಲ, ಅದು ಹಾಗೆಯೇ ಡೈರೆಕ್ಟಾಗಿ ತೆಗೆದುಕೊಳ್ಬೇಕು ಅಂತಲೇ ಹೇಳ್ಬೋ ಹೇಳ್ತೇನೆ. ಸೊ ಇದು ರೆಡಿಯಾಗಿದೆ. ಇದು ಊಟಕ್ಕೆ ಅಥವಾ ಹಾಗೆಯೇ ಕೂಡ ಪ್ಲೇಟಲ್ಲಿ ಹಾಕಿಕೊಂಡು ತಿನ್ಬೋದು, ಅಷ್ಟು ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮದು ಊಟಕ್ಕೆ ರೆಡಿಯಾಗಿದೆ. ಅದ್ರ ಜೊತೆಗೆ ನೋಡ್ಬೋದು, ಇಲ್ಲಿ ನನ್ನ ಮಕ್ಕಳು ತಿಂತಾಯಿದ್ರು ಗೊರಟನ್ನು. ಇದು ಒಂದು ತಿನ್ನಲಿಕ್ಕೇ ಮಜಾ ಅಂತಲೇ ಹೇಳ್ಬೋದು. ಇದು ತಿಂದಾದ ನಂತರ ಮತ್ತೆ ಪುನಃ ನಾವು ಆ ಏನು ಮಸಾಲಕ್ಕೆ ಹಾಕಿಕೊಂಡು ತೆಗೆದುಕೊಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ಕಾಟು ಮಾವಿನ ಹಣ್ಣಿನ ಸಾಸಿವೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನಿಮ್ಗೆ ಯಾರಿಗಾದರೂ ಅದರ ರೆಸಿಪಿ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೀವು ಕೂಡ ತಿಂದಿದ್ದೀರಾ ಅನ್ನುವಂಥದ್ದನ್ನು. ಹಾಗೆಯೇ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟವಾಗಿರ್ಬೋದು ಅಂತ ಭಾವಿಸ್ತೇನೆ. ಹಾಗೆಯೇ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ.